ಅಂದ್ರ ದೊಡಪ್ಪ ನಿನ್ ಮಾತಿನ ಅರ್ಥ?
ಊರ್ ಮಂದಿ ಏನ ಅಂದ್ರು ನೀ ತಿಳ್ಕೊಬೇಡ. 108 ಮಾತಾಡೋ ತಿಳ್ಕೊಬೇಡ. ಈ ಮನೆಗೆ ನೀ ಮಾತಿರ್ಲಿಕ್ಕೆ ನೀನೇ ಯಜಮಾನ್ತಿಲ್ವ?
ಅಂದ್ರ ದೊಡಪ್ಪ ಅತ್ತಿನ ಸಾಯ್ಸುನಂತ ನೀನ್?
ಹಂಗೇನ್ ಹೇಳಿಲ್ವಾ, ನೀ ಅರ್ಥನ ಮಾಡ್ಕೋದಿಲ್ಲ. ನಾ ಹೇಳಿದ್ನಿ, ಆಕಿನಾಕ ಸಾಯಿ ಹೊಡ್ತಿ, ಆಕೆ ಕೊರಿಗೆ ಕೊರಿಗೆ ಸಾಯ್ಬೇಕು. ಇದ ನೋಡುವ ನನ್ನ ಮಾತಿನ ಅರ್ಥ. ನಾ ಹೇಳ್ದಂಗ ನೀ ಮಾಡು, ಮುಂದೆಲ್ಲ ನಾ ಬಂದದ್ ನೋಡ್ಕೋತನ.
ಆಯ್ತ ದೊಡಪ್ಪ, ನೋಡಿ ಏನ್ ಮಾಡ್ತಿ.
ನೋಡಪ್ಪ ಮಾರುತಿ, ನಿಮ್ಮವ್ವ ಮನ್ಯಾಗ ನನಗೆ ಒಗಟ್ ಒಗಟಾಗಿ ಮಾತಾಡಕತ್ತಾಳ. ಆದ್ರೆ ಮನ್ಯಾಗ ಏನು ನಡ್ದೈತಿ ಗೊತ್ತಾಗವಲ್ದಪ್ಪ. ನಿಮ್ಮವನು ನನಗೆ ಬಿಡಿಸಿ ಹೇಳ, ಮತ್ತು ಹಿಂಗಾದ್ರೆ ಹೆಂಗಪ್ಪ ತಮ್ಮ?
ಹಂಗೇನಿಲ್ಲಪ್ಪ, ಮನ್ಯಾಗ ಎಲ್ಲಾನು ಸರಿ ಐತಿ.
ನೋಡಪ್ಪ ತಮ್ಮ, ಮನ್ಯಾಗ ಏನೋ ಸಮಸ್ಯೆ ಆಗಾಕತ್ತೈತಿ. ನಿಮ್ಮವ್ವ ಮಾತ್ರ ನನಗೆ ತಿಳಿಸಿ ಹೇಳ. ಈ ಸಮಾಚಾರ ನನ್ನ ತನ ಬರೋ ಮಟ ಏನು ತಿಳಿದಿಲ್ಲ ನೋಡ್ತಮ್ಮ.
ಅಪ್ಪ, ಆ ದೇವ್ರ ಹೆಂಗ ಆಟ ಆಡಸ್ತನಲ್ಲ ಹಂಗ ಆಡಬೇಕ. ನೀ ಎಷ್ಟ ಗಾಬರಿ ಆದ್ರೂ ಹಣಿ ಬರ್ದಾಗ ಇದ್ದದ್ದು ತಪ್ಸಾಕ ಯಾರಿಂದನೂ ಆಗುದಿಲ್ಲ. ನೋಡು ನಾಳೆ ಇನ್ನ ಏನೇನಾಗತ್ತ.
ಇವನು ತಲ್ಯಾಗ ಹಾಕೋವಲ್ಲ, ಮತ್ತು ಅಕ್ಕಿ ವಿಚಾರ ಹೆಂಗೆ ಐತಿ ಆಕಿದು ತಿಳಿವಲ್ದ. ಮುಂದೆ ನೋಡೋಣ ದೇವ್ರು ಹೆಂಗೆ ಹೆಂಗೆ ಮಾಡ್ತಾನ.
ದಾರಿ ಬಿಡಿಸ್ಯಾಳು ಮಂಡ ಮೂಗಿನ್ಯಾಕಿ, ಆಗಲಿಲ್ಲಿಲ್ಲೋ ಪ್ರೀತಿಲೆ ನನ್ನ ಆಕಿ, ಸಣ್ಣ ನೆವ ಮಾಡಿ ಹಾರಿ ಹೋತು ಹಕ್ಕಿ, ಮನಸಾಳತೈತಿ ಬಿಕ್ಕಿ ಬಿಕ್ಕಿ ಬಿಕ್ಕಿ, ದಾರಿ ಬಿಡಿಸ್ಯಾಳು ಮಂಡ ಮೂಗಿನ್ಯಾಕಿ, ಕುಂತ್ರು ನಿಂತ್ರು ಬರೀ ಅಕ್ಕಿ ನೆನಪಾಗತೈತಿ.
ಹೌದು ಕೌಸ್ಗಾಯ ಬಾಲ್ಯನಾಗ್ಯಾವ.
ನಮಸ್ಕಾರ ರೀ ಅಜ್ಜರ.
ನಮಸ್ಕಾರ ಬಾ. ಬಾಲೆ ಕಿಸ್ಬಾಯ್ ಬಾ, ಕುಂದ್ರ ಬಾ, ಕುಂದ್ರ ಕುಂದ್ರ.
ಏ ಕುಂದ್ರ
ಮೊನ್ನೆ ಕಾಶ್ಯಾಪನ ಬೇಗ ಇದಕ್ಕ ಕರ್ಕೊಂಡೋಗಿದ್ದ ನಿನ್ನ.
ಅಜ್ಜರ, ನೀವು ತಪ್ಪು ತಿಳ್ಕೊಂಡ್ರಿ. ಅವ್ರ ನಾನು ಕರ್ಕೊಂಡ್ ಹೋಗಿಲ್ಲ, ನಾನ ಅವ್ರನ್ನ ಕರ್ಕೊಂಡ್ ಹೋಗಿನಿ.
ಅವತ್ತು ನೀ ತೋರ್ಸಾಕ್ ಹೋಗಿ ನೀನು ಹಾಳಾದಲ್ಲಿ.
ಅಜ್ಜರ, ನಿಮ್ ಕೈ ಮುಗಿತೀನ್ರಿ, ಅವ್ರ ಮ್ಯಾಗ ತಪ್ಪು ತಿಳ್ಕೊಬೇಡ್ರಿ. ನಾನ ನನ್ನ ಪ್ರೀತಿ ಒಳಗ್ ಬಿದ್ದ ಹಾಳಾಗೇನ್ರಿ, ಅದಕ್ಕ ಕುಡಿಯಾಕತ್ತೀನ್ರಿ ಅಜ್ಜರ.
ಅದೆಂತ ಪ್ರೀತಿಯೋ ನಿಮ್ಮಪ್ಪ ನಿಮ್ಮವನ ಕಿತ್ತ ಹೆಚ್ಚಿನ ಅದ. ನೀ ಮಾಡಿದ ಪ್ರೀತಿ ಎಲ್ಲೇ ಅದ. ಬ್ಯಾಡ ಬಿಡ, ಅದೇನ ಅಂತಾರಲ್ಲ, ಮನೆಯಂದು ಪ್ರೀತಿ ಸಮುದ್ರ ಬಿಟ್ಟ ಕೆಸರು ಬಾಯ ಬಿದ್ದೆ ಅಲ್ಲಿ.
ಅಜ್ಜರ, ನೀವು ನನ್ ಕಣ್ ತೆರಿಸ್ಬಿಟ್ರಿ. ನೀವು ಅಂದಾಗ ನಾ ದೊಡ್ಡ ಕುಡ್ಕೇನ ಅಲ್ರಿ ಅಜ್ಜರ.
ಹಾ,
ನಾನ ಮನ್ಸಿಂದ ಒಂದ್ ಹುಡುಗಿನ ಇಷ್ಟ ಪಡತ್ತಿದ್ದೀನ್ರಿ.
ಹೌದಾ
ಆಕಿ ನನಗ್ ಮೋಸ ಮಾಡಿದಿಲ್ರಿ ಅಜ್ಜರ, ಅದಕ್ಕ ನಾನು ಕುಡಿಯಾಕತ್ತಿದ್ದೀನ್ರಿ ಅಜ್ಜರ.
ಹೌದಾ?
ಅಜ್ಜರ, ಇನ್ ಮ್ಯಾಗ ಒಟ್ಟ ದಾರು ಮುಟ್ಟಂಗಿಲ್ರಿ.
ಹಾ, ಮುಟ್ಬೇಡಪ್ಪ ಇನ್ನ.
ಹಾ ಅಜ್ಜರ, ಹೋಗ್ತೀನ್ರಿ ನಾನು.
ಹಾ, ನಡ್ರಿ ನಡ್ರಿ.
ರೀ ಊಟ ಚಲೋ ಐತ್ರಿ?
ಊಟ ಚಲೋ ಐತ್ಲ, ಮಸ್ತ್ ಮಾಡಿದ್ವಿ.
ಹಾ ನೋಡ್ರಿ, ಇಲ್ಲಿ ಬಂದಾಗ ನಾನು ಮೊದಲು ಏನೂ ಬರ್ತಿರ್ಕಿಲ್ಲ ಅಡ್ಗಿ, ಈಗ ಕಲ್ಕೊಂಡೇನಿಲ್ರಿ ಎಲ್ಲ.
ಹಾಂ ಹೌದು, ಅವಾಗ ಕಲ್ಸ್ಯಾರ, ಮಸ್ತ್ ಆಗೈತೆ, ಚಲೋ ಆಗೈತೆ.
ಚಲೋ ಆಗೈತಿಲ್ರಿ ಒಟ್ಟ?
ಅಗ್ದಿ 2 ರೊಟ್ಟಿ ತಿನ್ನೋದು ಈಗ 4 ರೊಟ್ಟಿ ತಿಂತೀನಿ.
ಮಾಂತೇಶ, ಮಾಂತೇಶ, ಇವತ್ತೊಂದಿನ ಹೊಲ್ದಾಗ ಕೆಲಸ ಭಾಳ ಅದಾವ, ನೀನ ಸ್ವಲ್ಪ ಕೈಗೂಡಪ್ಪ, ಜಲ್ದಿನ ಮುಗಿಸ್ಕೊಂಬರೋಣ ಬಾ.
ಹೋಣ. ಇವತ್ತ ಕೆಲ್ಸ ಐತೆನ, ಇದು ನೀನ ಮಾಡು, ಇಲ್ಲ ಅಂದ್ರೆ ಯಾರನ್ನಾರ ಆಳ್ ಹಚ್ಲ.
ಅಲ್ಲಪ್ಪ, ದಿನ ಕೆಲಸ ಇರತ್ತಾವ, ಇವತ್ತೊಂದಿನಾರ ಖಾಲಿ ಮಾಡ್ಕೊಂಡ್ ಬಾರಲ್ಲ.
ಅಲ್ರಿ ಅವ್ರ ಖಾಲಿ ಇಲ್ಲ ಅಂತ ಹೇಳಕತ್ತಾರಿಲ್ಲ, ನೀವ ಹಚ್ಚ ಮಾಡಿಸ್ಕೋರ್ಲ.
ಅಲ್ವಾ, ಹಾಳು ಹಚ್ಚಿದ್ದ ಹಾಳಂತ ಎಲ್ಲ ಹಾಳು ಹಚ್ಚಿ ಮಾಡಿಸಿದ್ರ ನಮ್ದೇನು ದೊಡ್ಡದಂಗೆ ಆಕತ್ತವ.
ಮಾವಾರ, ನಮ್ದು ಮದುವೆ ಆಗಿ ಇಷ್ಟ ದಿನ ಆದ್ರೂ ನಾವ್ ಯಾವತ್ತೂ ಹೊರಗೆ ಹೋಗಿಲ್ಲ. ಆದ್ರ ಇವತ್ತ ಹೊರಗೆ ಹೋಗ್ಬೇಕಂತ ಹೇಳಿ ವಿಚಾರ ಮಾಡೀವಿ. ಇವತ್ತೊಂದಿನ ಅವ್ರು ಬಿಟ್ಟು ಬಿಡ್ರಿ, ನೀವು ಹೋಗಿ ಹಚ್ಚ ಮಾಡಿಸ್ಕೋಗ್ರಿ.
ಆ ತಳವ ಹಂಗಾದ್ರೆ ನಾನೆಲ್ಲ ನೋಡ್ಕೋತೀನಿ, ನೀವು ಹೋಗಿ ಬರ್ರಿ.
ರೀ ಬರ್ರಿ ಹೋಗೋಣಂತ ನಾವು. ಬರ್ರಿ.
ಸಂಗೀತ, ಸಂಗೀತ, ಯಾಕೆ ಬೇವ? ಯಾಕ ಒಂದ್ ನಮೂನಿ ಮಾರಿ ಮಾಡ್ಕೊಂಡ್ ಕೂತಿರ್ವೆ? ಯಾಕೆ ಏನಾರ ತ್ರಾಸ ಗೀಸ್ ಆಗೈತಿ? ಯಾರು ಏನಾರ ಅಂದಾರ ಭಯವ?
ದೊಡ್ಡಪ್ಪ, ನಿಂಗ ಗೊತ್ತೈತ್ಲಾ, ಮತ್ತು ಅದ ಸಮಸ್ಯೆನ ನಂಗರ ಸಾಕಾಗಿ ಹೋಗ್ಬಿಟ್ಟೈತಿ.
ಅಂಥದ್ದೇನಾತ್ ಬೇವ?
ಅದ್ ದೊಡ್ಡಪ್ಪ, ಇವತ್ತ ನಾನ ಮತ್ ಇವ್ರ ಹೊರಗೆ ಹೋಗ್ಬೇಕಂತ ಅನ್ಕೊಂಡಿದ್ವ್ಯಾ, ಅವ್ರ ಅಣ್ಣದನಲ್ಲ ಅದಕ್ಕೂ ಕಾಲ ಆಗಕ್ ಬಂದಾನ.
ಹಾ ಹಾ
ಎಲ್ಲಿ ಹೊರಗೆ ಹೋಗಕ್ ನೆಮ್ಮದಿ ಇಲ್ಲ ಈ ಮನಿಯೊಳಗ, ನಂಗರ ಸಾಕಾಗ್ಬಿಟ್ಟೈತಿ.
ಹಂಚ ಈಗ ಕಾದಂಗ ಐತಿ, ದಾಸಿ ಹಾಕೇ ಬಿಟ್ರಾತ. ನೋಡುವ ಮಗಳ, ನಾ ಒಂದು ಮಾತು ಹೇಳ್ತೀನಿ, ತಪ್ಪು ತಿಳ್ಕೊಬೇಡ. ಮದುವೆಯಾಗೆ ಒಂದು ವರ್ಷ ದಾಟ್ ನಿನಗೆ ಇನ್ನೂ ಮಕ್ಕಳಾಗಿಲ್ಲ. ನಿಮ್ಮ ಮಾವಗಾರ 2 ಮಕ್ಕಳದಾವ. ಹಾ, ಕಂಡಾಪಟ್ಟಿ ಆಸ್ತಿ ಐತಿ. ನಿನಗೆ ಬ್ಯಾರೆ ಆಗೋದು ಏನಾರ ವಿಚಾರ ಇತ್ತಂದ್ರೆ ನಿನ್ನ ಗಂಡನ ಮುಂದೆ ಹೇಳ್ಬಿಡು.
ಅಲ್ ದೊಡ್ಡಪ್ಪ, ನಾ ಈಗ ಮದುವೆ ಬಂದ್ಕಾರ ಒಂದ್ ವರ್ಷ ಆತ.
ಹ್ಮ್
ನಾ ಏನಾರ ಬ್ಯಾರೆಗನಂತ ಹೇಳಿ ಅವ್ರ ಮುಂದೆ ಹೇಳಿ ಅಂದ್ರ ಅವ್ರ ನನ್ ಮಾತಿಗೆ ಒಪ್ಪಂಗಿಲ್ಲ ದೊಡ್ಡಪ್ಪ. ಮತ್ತ ಮಂದಿರ ಏನ್ ಮಾತಾಡ್ತಾರ?
ಹ್ಮ್
ಇಲ್ಲ, ನನ್ ಕಿವಿಂದ ಕೇಳಿಸ್ಕೊಳಕ್ ಆಗಲ್ಲ ದೊಡ್ಡಪ್ಪ. ಇವತ್ ನಾ ಇವ್ರ ಕರ್ಕೊಂಡ ದವಾಖಾನಿಗ್ ಹೊಂಟೇನಿ, ನೋಡೋಣ ಮುಂದೆ ಏನಾಕೈತ ಅಂತ ಹೇಳಿ.
ಥೋ, ಮತ್ತು ಅದನ್ನ ತೆಗೆದೆ ವಯವ. ನೋಡುವ, 4 ಮಂದಿ ಚಿಂತೆ ಬಿಡ, ಮಜಾ ನೋಡಕ್ ಬರ್ತಾರ, ಆದ್ರ ಕಷ್ಟಕ್ಕೆ ಬರೋದಿಲ್ಲ ಯಾರು. ನಿನ್ನ ಗಂಡಗ ಬ್ಯಾರೆಗೂ ಏನಾರು ವಿಚಾರ ಇತ್ತಂದ್ರೆ ಬಿಡೇ ಬಿಟ್ಟು ಹೇಳ್ಬಿಡು.
ದೊಡ್ಡಪ್ಪ, ಅಷ್ಟ ಮಾಡ್ತೇನೆ.
ಹ್ಮ್
ಎಷ್ಟಾದ್ರೂ ನನ್ ಗಂಡ ಸಣ್ಣವ, ಈ ಮನಿ ನಮಗ ಇರ್ಲಿ, ಅವರ ಈ ಮನಿ ಬಿಟ್ಟು ಹೊರಗೆ ಹೋಗ್ಲಿ. ದೊಡ್ಡಪ್ಪ, ನಾ ದವಾಖಾನಿಗೆ ಹೋಗಿ ಬರ್ತೇನೆ.
ಆಯ್ತಲ್ವ, ಹೋಯ್ ಬಾಯವ.
ಹಾ.
ಹಾ, ಶುರು ಆತ್ ನೋಡ್ರಿ ಇನ್ಮೇಲೆ ಅಸಲಿ ಮಜಾ.
ಸಾವಿತ್ರಿ, ನಾನು ನೋಡಾಕತ್ತೀನಿ, ಮೊನ್ನೆ ಸುಟ್ಟಾತು, ಎದಕ್ಕೆ ಚಿಂತೆ ಮಾಡಾಕತ್ತಿ? ನಿಂದು ಒಟ್ಟ ಚಿಂತೆ ಎದಕ್ಕೆ ಮಾಡ್ತೀವಿ ನನಗೆ ಗೊತ್ತಾಗೋಲ್ಲ.
ಅಲ್ರಿ, ಚಿಂತೆ ಎದಕ್ಕೆ ಮಾಡ್ತೆ ಅಂದ್ರ ಮನಿ ಒಡೆದ ಎರಡಾಕತ್ತೇನೋ ಅನ್ನಕತ್ತೇನ್ರಿ. ಅದಕ್ಕೆ ಚಿಂತೆ ಐತೈತಿ ನನಗೆ. ಏನು ಮಾಡ್ರಿ, ಎಷ್ಟು ಹೇಳಿದ್ರು ನನ್ನ ಕೈಯಾಗ ನಿಂದ್ರವಲ್ತ. ಅದು ನೀವ ಹೇಳ್ಬೇಕು ನೋಡ್ರಿ.
ಅಲ್ಲ, ಇಷ್ಟ್ಯಾಕೆ ಚಿಂತೆ ಮಾಡ್ತಿ? ಇಡೀ ದಿನ ಎಲ್ಲ ಮಾಡಿಲ್ಲ, ರಟ್ಟ್ಯಾಗ ಕಸು ಇರೋ ಮಟ್ಟ ದುಡ್ದೀವು. ಮತ್ತಂಥ ಪ್ರಸಂಗ ಏನಾರು ಬಂದ್ರೆ ಇನ್ನು ನನ್ನ ರಟ್ಟಿ ಗಟ್ಟಿ ಅದಾವ, ನಿನಗೆ ದುಡ್ದು ಹಾಕ್ತನಪ್ಪ.
ಅಜ್ಜ.
ಬರ್ರಿಪ್ಪ.
ಬಾರಪ್ಪ. ಅಲ್ರು, ಏನು ಮಾಡಾಕತ್ತೀರಿ?
ಏನು ಮಾಡಿದಪ್ಪ?
ಆಟ ಆಡತ್ತಿದ್ದು ಹೊರಗೆ.
ಆಟ ಪಾಠ ಏನು ಬೇಡ, ಚಾಕ್ಲೇಟ್ ಕೊಡ್ತೀನಿ ಬರ್ರಿಪ್ಪ ನಿಮ್ಗೆ.
ಅಜ್ಜ, ನಮ್ ಜಾಕಾಡ್ ಬೇಡ, ಹೊರಗೆ ಹೋಗಿ, ಹೊರಗೆ ಕರ್ಕೊಂಡು ಹೋಗ್ ಅಜ್ಜ.
ಯಾಕಪ್ಪ?
ಹೊರಗೆ ಹೋಗಂಗಾಗೈತೆ ಅಜ್ಜ.
ಹೊರಗೆ ಹೋಗೋ ಹಂಗಾಯ್ತೈತ್ರಿ, ಅವ್ರನ್ನ ಕರ್ಕೊಂಡು ಹೋಗ್ರಿಟ.
ಹೊರಗೇನು ಬೇಡಪ್ಪ, ನಿಮ್ಗೆ ಚಾಕ್ಲೇಟ್ ತೊಗೊಂಬರ್ತೀನಿ, ಇಲ್ಲೇ ಒಳಗೆ ಆಡಾಕಿರಂತ. ಏನು ಹೇಳ್ತನ ಅಪ್ಪ?
ಹೋಗ್ರಪ್ಪ, ಜಗಳ ಆಡ್ಬೇಡ್ರಿ.
ಬರ್ರಿ.
ಭಗವಂತ ಭಗವಂತ, ಎಂಥ ಪರಿಸ್ಥಿತಿ ಬತ್ಪ. ಈ ಮನ್ತನಂದ್ರ ನಾಲ್ಕು ಮಂದಿ ಎಂಥ ಮಣ್ತಾನಂತ ಮಾತಾಡ್ತಿದ್ರು. ಆದ್ರ ನನ್ನ ದೊಡ್ಡ ಸಸಿ ಸತ್ ಮ್ಯಾಲ ಈ ಸಸಿ ನೋಡ್ಕೋತಾಳಂತ ಬಂದ್ರ ಈಕಿ ನೋಡಿದ್ರ ನಮ್ಮ ಮಾತು ಕೇಳೋಳು. ನನ್ನ ಮಕ್ಕಳನ್ನ ನನ್ನಿಂದ ದೂರ ಮಾಡಾಕತ್ತಾಳ. ಮಕ್ಕಳಿಗೆ ಜಗಳ ಹಚ್ಚಿ ಮೋಸ ನೋಡಾಕತ್ತಾಳ. ಅಕ್ಕಿ ಮನೆ ನಡ್ಸಕ್ ಬಂದಿಲ್ಲ, ಈ ಮನೆ ಒಡ್ಯಾಕ ಬಂದಾಳ. ಭಗವಂತ, ನಾ ಏನು ತಪ್ಪು ಮಾಡೀನಿ ಅಂತ ಇಂಥ ಶಿಕ್ಷೆ ಕೊಡಾಕತ್ತಿ. ನನ್ನ ಗಂಡ ನೋಡಿದ್ರ ನಾ ಸಾಕ್ತನು, ನೀ ಏನು ಚಿಂತೆ ಮಾಡಬೇಡತಾನ. ಆದ್ರ ಹೊಟ್ಟೆಲಿ ಹುಟ್ಟಿದ ಮಕ್ಕಳನ್ನ ಬಿಟ್ಟು ಹೋಗೋದು ಹೆಂಗ? ಬೇಡಪ್ಪ, ಏನೇ ಆಗಲಿ ಅವರು ಕಾಲಿಲಿ ಹಾಕಿರ ನಾವು ಕೈಲಿ ತಿಂತೀವಿ, ಮಕ್ಕಳಂತೂ ಬಿಟ್ಟು ಹೋಗೋದಿಲ್ಲ, ಬಿಟ್ಟು ಹೋಗೋದಿಲ್ಲ.
ಕಾಶ್ಯಪ್ ಮನಿ ನೋಪ ಕಾಜ್ ಹೊಡ್ದಂಗ ಕಾಣ್ತತಲ್ಲ.
ಏನೋಪ್ಪ ತುಡುಗ್ ಬೇಕಿನ ಗತೆ ಮಂದಿ ಮನಿ ಗಡಿಗೆ ನೋಡಾಕತ್ತೇನ?
ಹಂಗೇನಿಲ್ರಿ, ಕಾಶ್ಯಪ್ಪನ ಹೆಂಡತಿ ಮಕ್ಕದಾಗ ದುಗಾಡಿ ಎದ್ದ ಕಾಣ್ತಿತ್ರಿ.
ಹೌದ್ ಹೌದ್, ಮಂದಿ ಮಕದಾನ ದುಗಾಡ ಬಾಳ್ ಚಂದ ಕಾಣಾಕತ್ತತೆ. ಅಲ್ಲ, ದ್ರಾಕ್ಷಿ ರಸಾಯಿ ತಗೊಂಡ್ ಬಾ ಸ್ವಲ್ಪ.
ಏ ಬ್ಯಾಡಪ್ಪ, ನನ್ ಕುಡಿಬ್ಯಾಡ ಅಂದಾರ, ಕುಡಿದ್ರ ನನ್ನ ಮಕ್ಳು ಹೊರಗೆ ಹಾಕ್ತಾರ, ನಾ ಮಾತ್ರ ಅಲ್ಲಪ್ಪ.
ನೋಡಪ್ಪ, ನಿನ್ನ ಮಕ್ಕಳು ಕುಡಿದ್ರು ನೋಡುದಿಲ್ಲ, ಕುಡಿಲಿಕ್ಕೂ ನೋಡುದಿಲ್ಲ. ಬಾ ಕುಡುನ್ ಬಾ.
ಕಾಶ್ಯಪ್ಪನ ಮನಿ ಸೇರಿ ಎಷ್ಟು ದಿನ ಆಯ್ತಪ್ಪ, ಲೆಕ್ಕದಾಗಾರ ಇದಿಲ್ಲ ನೀ. ಆ ಹೋಗಿ ಊರ್ ಬಿಟ್ಟ.
ಅದನ್ನೆಲ್ಲ ಬಿಡು, ತಗೊಳವಿಲ್ಲ ನೀನ್ ಇದನ್ನ.
ಏಹೇ, ಇನ್ನೇನ್ ಬಿಡು ಹಂಗ ಕಾಣೋದಿಲ್ಲ, ಹಾಕೇ ಬಿಡೇನ್.
ಆಹಾ, ಬಿತ್ತು ಈಗ ಬಲಿ ಬಂತು ನೋಡ ನನ್ ಮಜಾ.
ಅಪ್ಪ ಅಪ್ಪ, ಅವ್ವನ ನಾನು ಬಾದಿನ ಆತ್ ನೋಡಾಕತ್ತಿ, ಯಾಕ ಆಕಿ ಮುಖದಾಗ ಕಳಿನೇ ಇಲ್ಲ, ಒಂಥರ ದುಃಖದಾಗ ಅದಳಲ್ಲ, ಏನಾಗೈತಪ್ಪ ಅಂತದು?
ಹೌದಪ್ಪ, ನಿಮ್ಮವ್ವ ಆಕಿ ಎಷ್ಟು ದುಃಖದಾಗಿರಾಕ ಮನ್ಯಾಗ ಒಂದು ಕಾರಣ ಐತಪ್ಪ, ಕಾರಣ ಐತಿ.
ಹೌದಪ್ಪ, ಯಾಕೋ ನನಗೂ ಹಂಗ ಅನ್ಸಾಕತ್ತತಿ. ತಮ್ಮ ಮೊದ್ಲಿನ ಗತಿ ಉಳ್ದೇ ಇಲ್ಲ, ಭಾಳ ಬದ್ಲಾಗ್ಯಾನಪ್ಪ.
ತಮ್ಮ, ನಿಮ್ಮ ಅವ್ವನ್ ನೋಡಿದ್ರೆ ನನಗೂ ಹಂಗ ಅನ್ಸಾಕತ್ತೈತಿ. ನಾನೇ ವಿಚಾರ ಮಾಡಿ ನೋಡ್ತೀನಿ ತಡಿ. ನೀನೀಗ ಹೊಲದ ಕಡೆ ಹೋಗಪ್ಪ, ನಾವು ವಿಚಾರ ಮಾಡ್ಕೊಂಡ ಹೇಳ್ತನಂತ.
ಆಯ್ತಳಪ್ಪ, ನೋಡು ಏನಾಯ್ತು ಸಮಾಚಾರ ನೀನೇ ತಿಳ್ಕೊಂಡು ಹೇಳಪ್ಪ ನಾನು.
ವಿಚಾರ ಮಾಡ್ತಾನ ಹೋಗ್ನಿ. ಅವ್ರ ಎಂಥ ಪ್ರಸಂಗ ತಂದೆಪ್ಪ ಈ ನಮ್ಮ ತುಂಬಿದ ಸಂಸಾರದಾಗ ಯಾರು ಉಳಿ ಹಿಂಡಿದ್ರು ಅದು ಏನು ಗೊತ್ತಾಗವಲ್ದು. ಅದು ನೀನ ಕಾಪಾಡಪ್ಪ. ಮಾಂತೇಶಿ,
ಹೇಳಪ್ಪ.
ಯಾಕಪ್ಪ ಮದುವೆ ಆಗಿಂದ ಭಾಳ ಬದಲಾಗಿಬಿಟ್ಟಿ?
ಹಂಗೇನಿಲ್ಲಪ್ಪ.
ನೋಡ್ತಮ್ಮ, ಅಣ್ಣುಗಟ್ಟ ಸ್ವಲ್ಪ ಸಹಾಯ ಆಗ. ನೀ ಕಲ್ತಿ ಅಂತೇಳಿ ನಿನಗೆ ನಾವು ಭಾಳ ಕೆಲಸ ಹಚ್ಚೋಲ್ಲ. ಸುಮ್ಮನೆ ಯಾವಾಗ ಹೊಲಕ್ಕೆ ಹೋಗಿ ಬಾ ಅಂತಾನ ಅವ, ಹೆಂಗೆ ಹೇಳ್ತಾನ ಹಂಗೆ ಕೇಳ್ಕೊಂಡು ಹೋಗಪ್ಪ.
ಯಾಕಪ್ಪ ಅಣ್ಣ ಏನ್ರ ಹೇಳ ನನ್ ನಿನಗ?
ಮಾವಾರ, ಬರೀ ನನ್ ಗಂಡಗ ಹೊಲ ಕಳ್ಸೋ ಸಂಬಂಧ, ಬರೀ ಹೊಲ್ದಾಗ ದುಡಿ ಸಂಬಂಧ ಬರೀ ಜಗಳ ಆಡ್ತಿರ್ತೀರಿ. ಅಲ್ಲ ರೀ, ನೀವು ಪಾಲ್ ಕೇಳ್ರಿ, ನಮಗ್ ಕೊಡ್ಲಿ, ನಾವು ನಮ್ಮ ಹೊಲ್ದಾಗ ಮಾಡ್ಕೊಳ್ಳೋಣ ಅಂತ. ಬರೀ ಇವ್ರದ ಎಷ್ಟ್ ದಿನ ಅಂತ ಮಾಡ್ಕೊಂತ ಕುಂದ್ರುದು.
ಯಾಕವ್ವ ತುಂಬಿದ ಮನಿ ಒಡೆಯುವಂಥ ಮಾತು ಇದ್ಯಾಕವ್ವ ನಿನ್ನ ಕಡೆ?
ಅಲ್ರಿ ಮಾವಾರ, ನಾನು ಈ ಮನಿ ಬಂದಾಗಿಂದ ನೋಡಾಕತ್ತೀನಿ, ಎಲ್ಲಾ ಕೆಲ್ಸ ಇವ್ರಿಗೆ ಹೇಳ್ತೀರಿ. ಅವ್ರ ಮನ್ಯಾಗ ಉಂಡ್ಕಾರ ಹೋಗಿ ಹೊಲ್ದಾಗ ಕುಂದ್ರ ಆತೇನ? ಎಲ್ಲಾ ಕೆಲ್ಸ ಇವ್ರ ಮಾಡುದೇನ್ರಿ?
ಅಲ್ಲವ, ಕೆಲಸ ಹೇಳಿದ್ರ ಮನಿ ಹೊಡಿತೈತಂತಂದ್ರೆ ಇನ್ನು ನಾವೇ ಕೇಳೋವ ಕೆಲಸ ಏನು?
ಬ್ಯಾಡ್ರಿ ಮಾವಾರ, ಸಾಕಿನ್ನ. ನಮ್ ಪಾಲಿಂದ ಏನೈತ್ಲಾ ನಮಗ್ ಕೊಟ್ಬಿಡ್ರಿ, ನಾವ್ ಮಾಡ್ಕೊಂಡ್ ತಿಂತೇವೇನ್.
ತಮ್ಮ, ನೀ ಇದಕ್ಕೇನು ಹೇಳ್ತಪ್ಪ?
ಏನೇನ್ ಮಾಡ್ತೀರಿ ಮಾಡ್ರಪ್ಪ ನೀವ, ಸಾಕಾಗೈತಿ ನಿಮ್ ಸಂಬಂಧ.
ರೀ ನಿಂದ್ರಿ.
ಏನಾತ್ಪ ನನ್ನ ಸಂಸಾರ, ಜೇನುಗೂಡು ಹಂಗಿದ್ದಂಗಿತ್ತು ನನ್ನ ಸಂಸಾರ, ಈಗೆಲ್ಲ ಒಡೆದು ಹೋಯ್ತಲ್ಪ ದೇವ್ರು.
ಛೇ
ಸರ್
ಅಣ್ಣಾರ, ಆ ಕಾಶ್ಯಪ್ಪ ಮತ್ತು ಅವನ ಮಕ್ಕಳು ಹೆಂಗ್ರಿ ಅವ್ರ?
ಹಂಗಂದ್ರೆ ಹೆಂಗ ಮಾರೇ?
ಅಲ್ರಿ, ಆ ಗುಂಡಾಗ ಅದು ಹೆಂಗಪ್ಪ ಅಂತ ಕೇಳೀನಿ.
ಶಪ್ಪ ಅವನ ಹೆಂಡತಿ ಬಾಳ ಮನ್ಸಿಕ್ ಅದಾರಪ್ಪ. ಆ ಹಿರೇ ಮಗ ಅದೇ ಅಂತೆಲ್ಲ ತೀರಾ ಬರಿಬಾರ್ದ. ಯಾರ ಏನಾರ ಅಂದ್ರ ಅಂಜಿ ಸಾವ್ತಾನ. ಸಣ್ಣ ಮಗ ಅಂತೀಯಲ್ಲ, ಅವ್ ಯಾರ ಏನಂತಾರ ಅದಕ್ಕ ಸರಿ.
ಹಂಗಾರ ಆತಿನ, ನಾ ಬರ್ತೇನೆ, ನೀ ನಡೀನ್.
ಹಾ ಬರ್ತೀನಿ, ನಾನು ಬರ್ತೀನಿ. ಹೋಗುಣ ಅತ್ತಾಗ ನಿಂದ್ರ ನನಗ ಬಾಳ ವಜ್ಜ ಆತಿ.
ಏನು ಮಾಡತ್ತಿ ಸಂಗೀತ?
ರೀ ಇಲ್ಲಿ ನೋಡ್ರಿ, ಇಲ್ಲಿ ನಾನ ಮಾತಾಡಕ್ ಆಗಂಗಿಲ್ರಿ, ನೀವ ಪಾಲ್ ಕೇಳ್ಬೇಕ್ರಿ. ಎಷ್ಟೊತ್ತಿದ್ರು ನೀವ್ ನಾಳೆ ಹಿರಿಯರ್ ಕುಡಿಸ್ಕಾರ ಪಾಲ್ ಕೇಳಾಕ ಬೇಕ, ಇಲ್ಲ ಅಂತ ನಾ ತವ್ರ ಮನಿಗ್ ಹೋಗ್ತೇನೆ ನೋಡ್ರಿ.
ನೋಡ್ ಸಂಗೀತ, ಇದೆಲ್ಲ ಬೇಡ, ಇಡ್ ದಿವ್ಸ ಚಲೋ ತಂಗಿದ್ದೀವಿ, ಸಮಸ್ಯೆ ಆಗ್ತೈತಿ ಮಾತ.
ಸಮಸ್ಯೆ ಆಕೈತಂದಿಕಾರ ಹಂಗ ಕುಡ್ರಕೈತೇನ್ರಿ? ನಮ್ದು ನಮ್ ಪಾಲಿಗೆ ಬಂದ್ರ ಭಾಳ ಚಲೋ, ಇಲ್ಲ ಅಂದ್ರ ಮತ್ ನಡೀದೇ ಬೇರೆ ನೋಡ್ರಿ. ರೀ ಈ ಮನ್ಯಾಗ ಎಲ್ಲದಕ್ಕೂ ನಿಮ್ನ ಸರ್ಕೊಟ್ಕೋತಾರ, ನನ್ ಮಾತಿಗಂತೂ ಎರಡ್ ಕಾಲಷ್ಟು ಬೆಲೆ ಇಲ್ಲ. ಈ ಮನ್ಯಾಗ ಬರೀ ನಿಮ್ ಅಣ್ಣ ಅಂದು ನಿಮ್ ಅಣ್ಣನ ಮಕ್ಕಳದ್ ಹಿರಿತನ ಆಗೈತಿ, ಯಾರು ನಮ್ಮ ಮಾತಿಗೆ ಬೆಲೆನ ಕೊಡಂಗಿಲ್ರಿ. ನೀವ್ ಎಷ್ಟೊತ್ತಿದ್ರು ಹಿರಿಯರ್ ಕುಡ್ಸ್ಕಾರ ಮಾತಾಡಕ ಬೇಕ್ ನೋಡ್ರಿ. ಅದ್ ಹೋಗ್ಲಿ ಬಿಡ್ರಿ, ದವಾಖಾನೆ ರಿಪೋರ್ಟ್ ಏನಾತು?
ಸಂಗೀತ, ಅದು ಸ್ವಲ್ಪ ನನ್ನ ಹತ್ರನ ಸಮಸ್ಯೆ ಐತಿ. ಸಂಗೀತ ಹೇಳೋದು ಕರೆಕ್ಟ್ ಐತ್ಲ, ನಮಗರ ಮಕ್ಕಳಾಗಿಲ್ಲ, ಇನ್ನು ನಾಳೆ ಎಲ್ಲ ಆಸ್ತಿ ನಮ್ಮ ಅಣ್ಣನ ಮಕ್ಕಳಿಗೆ ಹೋಕ್ಕೈತಿ. ನನಗರ ಸರ್ಗೋಡ್ತಾರ, ನಂಗಂತೂ ಹೊಲಂಗ್ ಕೆಲಸ ನಿಗಂಗಿಲ್ಲ. ನಾಳೆಗೆ ಹಿರಿಯರನ್ನ ಕುಡಿಸ್ತೀನಿ, ನಾ ತೊಗೊಂಡ್ಬಿಟ್ಟು ಆಸ್ತಿ ಅವ್ನು ತೊಗೋಬೇಕಲ್ಲ.
ಸಣ್ಣವ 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 ಹಸುವಾಗೈತೆ, ಊಟ.
ಬರ್ರಿಪ್ಪ, ಈ ಮನ್ಯಾಗ ನಿಮ್ಮ ಅಪ್ಪ ಒಬ್ಬ ದುಡಿತಾನ, ಉಳ್ದಾರೆಲ್ಲಾ ದಂಡ ಪಿಂಡ್ಗಳ. ಹೌದಿಲ್ಲ? ಕುಂದ್ರಿ, ಹಾಯ್ ಕೊಡ್ತಾನಂತ ತಗೋ ತಿನ್ರಿ.
ಯಾಕೆ ಸಣ್ಣವ ಊಟ ಹಾಕೊಂಡ ಹಿಂಗ್ಯಾಕೆ ಹೋಗಿತ್ತಿ?
ನನಗ ಬುದ್ಧಿ ಕಲ್ಸಾಕ್ ಬಂದ್ಬಿಡ್ರಿ ಇವ್ರೆಲ್ಲ. ಮನ್ಯಾಗ ಮೊದ್ಲು ಕಿಮ್ಮತ್ತ ಎಲ್ಲಾಗೈತಿ.
ಯಾಕಪ್ಪ ಯಾಕೆ ಅಳಕತ್ತೀರಿ?
ಸಣ್ಣವ ಊಟ ಹಾಕೊಂಡು ತಟ್ಟಿ ತಗೋ.
ಹೌದಪ್ಪ, ನೀವು ಅಲ್ಲಿ ಕುಂದ್ರಪ್ಪ, ನಾ ಬರ್ತೀನಿ ಒಳಗೆ.
ಯಾಕೆ ಸಂಗೀತ, ಎದಕ್ಕೆ ಸಿಟ್ಟಾಗಿ?
ಎದಕ್ ಸಿಟ್ಟಾಗಿ ಅಂತಂದ್ರ ಈ ಮನ್ಯಾಗ ನಾವಾರ ಇರ್ಬೇಕು, ಇಲ್ಲ ಅಂದ್ರ ಅವ್ರಾರ ಇರ್ಬೇಕು ರೀ. ನನಗರ ಸಾಕಾಗಿ ಹೋಗೈತಿ, ಹೋಗ್ ಮೊದಲ ಹಿರಿಯರ್ ಕೂಡಿಸ್ರಿ, ಹೋಗ್ ಕರ್ಕೊಂಡ್ ಬರೋಗ್ರಿ,
ಆಯ್ತಾ ಸಂಗೀತ, ಕರ್ಕೊಂಬರ್ತೀನಿ.
ಹೋಗ್ ಪಟ್ನ ಕರ್ಕೊಂಡ್ ಬರ್ರಿ. ಮಕಾಯಿ ನೋಡ್ಕೊಂಡ್ ನಿಂದಿರ್ತೀರಿ ಮತ್ತ. ನೀವಂತ ತಾಸ್ಕಂಟಿ ನನಗರ ಸಾಕಾಗೈತಿ ಇವಾಗ.
ನಮಸ್ಕಾರ ದನ್ಯಾರ.
ಯಾಕೋ ಮಂತಿ ಸಿಕ್ಕಾಡ್ ಬಂದಿ?
ಏ ನಿಮ್ಮ ಕಡೆ ನಾಟ್ ಕೆಲ್ಸ ಇತ್ತಾರಿ.
ಏನಪ್ಪಾ ಅಂತ ಕೆಲ್ಸ?
ಏ ಮನ್ಯಾಗ ಪ್ರಾಬ್ಲಮ್ ಆಗಿತ್ತ.
ಏನು ಅಂತ ಪ್ರಾಬ್ಲಮ್ ಮಂತೇಶ?
ಏ ಮಾಮೂಲಿ ಇದ್ದಿದ್ದರ್ಲೆ ಮನ್ಯಾಂದ ಕೆಲಸ ಅದು ಇದು.
ಏನ್ ಮಾಡ್ಬೇಕು ನಾವೀಗ?
ಏನ್ ಬಂದಟ ಬಗೆಹರಿಸಿ ಬರೋದು.
ಏ ಗಂಡ ಹೆಂಡ್ರದ ಅಂತಂಬ್ರದ ಇನ್ನ ಲಗ್ನ ಆಗಿ ಇನ್ನ ಒಂದ್ ವರ್ಷ ಸತ್ಯಕ್ಕಾಗಿಲ್ಲ, ಈಗ ಹಿರಿಯರ್ ಕುಡ್ಸಾಕತ್ತಿರಲ್ಲ ಯಾಕ?
ಎಲ್ಲ ಅಂತಂಬ್ರದ್ರಿ. ಏ ಮತ್ತು ಅವ್ರು ಹೊಂದ್ಕೊಂಡು ಹೋದ್ರ ಹಂಗೆ ಏನು ಜಗಳಾಡ್ಕೊಂತ ಬರೇ ದಿವಸ ಹೊಂದ್ಕೊಂಡು ಜಗಳಾಡ್ತಾರ, ಹಿಂಗಾಗಿ ಸಮಸ್ಯೆನೇ ಬೇಡ, ಒಂದ್ಸಲ ಕ್ಲಿಯರ್ ಆಗಿಬಿಡ್ಲಿ ಅಂತ.
ಆಯ್ತಾಳ ಹೋಗುಣ. ಈಗ ಬರ್ಬೇಕು ಏನ್ ನಾಳೆಗೆ ಆದ್ರ ನಡ್ತತ?
ಏ ಈಗ ಹೋಗಿ ಬಿಡ್ರಿ, ಹೋಗಿ ಮುಗಿಸ್ಬಿಡ್ಣ ಅಂತ ಬರ್ರಿ, ಬಂದ್ಬಿಡ್ರಿ, ಬಂದು ಬಗೆಹರಿಸಿ ಬರೋಣಂತ.
ಬಗೆಹರಿಸಬಿಡ್ನ. ಆಯ್ತಾಳ ನಡಿ.
ಬರ್ರಿ ಧನ್ಯರ, ಬರ್ರಿ ಕುಂದ್ರಿ.
ಹಾ ನಡಿ ಕುಂದ್ರಿ. ಹಾ ಏ ಗೋಪ, ಯಾರ್ಯಾರ ಕರಿ, ಬಗೆಹರಿಸ್ಬಿಡ್ನು ಈಗ.
ಕರ್ತೀನಿ.
ಹಾ ಕರಿ.
ಸಂಗೀತ,
ಬಾರವ, ಏನೇ ನಿಮ್ ಸಮಸ್ಯೆ ಹೇಳಿ ಬರಿಲ್ಲ.
ನೋಡ್ರಿ ಹಿರಿಯರ, ಈ ಮನೆ ನಮಗ್ ಇರೋದ್ ಆಗಲ್ರಿ. ನಮ್ ಪಾಲಿನ ಆಸ್ತಿ ಏನೈತಲ್ಲ ಅದನ್ ಕೊಡಂತ ಹೇಳ್ರಿ.
ಹಿರಿಯರ ಪಾಲು ಮಾಡೋದು ಬ್ಯಾಡ್ರಿ. ನಾನು ನಮ್ಮ ದೊಡ್ಡ ಮಗನ ಜೋಡಿ ಅಲ್ಲೇ ಅವನ ಜೋಡಿ ಎದ್ದು ಬಿಡ್ತಾನಂತ. ಅವರ ಚಂದಂಗಿಲ್ರಿ.
ಹೌದ್ರಿ ಹಿರಿಯರ, ಈ ಮನಿ ಭಾಗ ಆಗೋದು ನನಗಿಷ್ಟ ಇಲ್ರಿ. ಸಣ್ಣ ಮಗ ಸೊಸಿ ಚಂದಂಗಿಲ್ರಿ. ನಾವ ಗಂಡ ಹೆಂಡತಿ ದೊಡ್ಡ ಮಗನ ಮೊಮ್ಮಕ್ಕಳನ್ನ ಕರ್ಕೊಂಡು ಹೋಗ್ತೀವ್ರಿ, ಅವರ ಸುಖದಿಂದ ಇರ್ಲ್ರಿ.
ಏನಪ್ಪಾ ನಿಮ್ ತಂದೆ ತಾಯಿ ಹಂಗ ಮಾತಾಡ್ತಾರ, ನಿಮ್ದು ಹೆಂಗ್ ವಿಚಾರ?
ಧನ್ಯರ ಅವ್ರು ಹೆಂಗಂತಾರ ಹಂಗಾರಿ.
ರೀ ನಡ್ರಿ, ಮುಗೀತಿಲ್ಲ ಮತ್ತೆ ಕೂತೀರಿ?
ನಡಿ.
ಬರ್ರಿ ಹೋಗುನು. ಸಂಜು, ಮಂಜು ಬರ್ರಿ, ನಡ್ರಿ. ಹೋಗ್ಯಪ್ಪ, ನೀವರ ಸುಖದಿಂದ ಇರ್ರಿ.
ಆಯ್ತಪ್ಪ, ನಿಮ್ ತಂದೆ ತಾಯಿ ಅಂತೂ ಮನೆ ಬಿಟ್ಟು ಹೋದ್ರೆ ಈಗ ನೀವರ ಇನ್ ಚಂದ ತಂಗಿರಿಪ್ಪ ಬಾಳೆ ಮಾಡ್ಕೋತ.
ಮಾಂತೇಶ, ತಂದೆ ತಾಯಿ ಹೊರಗೆ ಹಾಕೊಂಡು ನನಗೇನು ಸರಿ ಆಗಿಲ್ಲಪ್ಪ ಇದು.
ಹಬ್ಬ ಅಂತೂ ಇಂತೂ ಈ ಮನ್ಯಾಗ ಇರೋ ಪಿಡ ಎಲ್ಲ ಹೊರಗ್ ಹೋದು ರೀ. ಆರಾಮ್ನ ಈ ಮನ್ಯಾಗ ರಾಣಿ ಹಂಗ್ ಮರಿಬೋದ ರೀ. ನಾನ ರಾಣಿ, ನೀವ ರಾಜ. ಆರಾಮ್ ಲೈಫ್ ಎಂಜಾಯ್ ಮಾಡೋಣ್ರಿ.
ಆಯ್ತು, ನಿನಗರ ಈಗ ಸಮಾಧಾನ ಆಯ್ತಿಲ್ಲ? ನಾ ಅಪ್ಪ ನಮ್ಮ ಅವನ ಹೊರಗೆ ಹಾಕಿದ್ದೆ.
ನಾಟಕ ಚಲೋ ಮಾಡಿರಿ ಇವ್ರು. ನಾ ಅಂತೂ ಆರಾಮದೇನೆ, ಇವ್ರಿಗೆ ಏನಾರ ಮಾಡ್ಕೊಂತ ಹೋಗಲ್ರಿ.
ಅಬ್ಬಪ್ಪ, ಈ ತೀರ್ಥ ನೋಡಿ ನನ್ನ ಜಿದ್ದು. ಯಾಕ ನನಗ ಅವಮಾನ ಮಾಡಿತಿರಲ್ಲ? ಸಂಗೀತ ಮುಗಿತಿಲ್ವ ಇನ್ ಮೇಲೆ?
ಹಾ,
ಈ ಮನಿಗಂತೂ ಇನ್ ಮೇಲೆ ನೀನೇ ಯಜಮಾನಿ.
ನಾನೇ ಯಜಮಾನಿ.
ಅಲ್ವ ತಂಗಿ, ಮತ್ತೇನಾರ ನಿನ್ನ ಗಂಡಂದ ಸಮಾಚಾರವ? ಮಕ್ಳಾಗ್ಲಾರ್ಕ ಅವನದಾಗ ಏನಾರ ದೋಷ ಐತಂತಲ?
ಹೌದ್ ದೊಡಪ್ಪ, ನನ್ಗೂ ಗೊತ್ತಾತ, ಹೇಳಿದ್ರು ನನ್ ಮುಂದೆ.
ಏನಾತ್ ಸಂಗೀತ, ಇಷ್ಟೆಲ್ಲ ಆದ್ರೂ ಇನ್ನೂ ನಿನಗ ಸಮಾಧಾನನ ಆಗಿಲ್ಲಣ್ಣ?
ಏನ್ ಹೇಳಕತ್ತೀರಿ ನೀವು? ನಾನ ಕೆಟ್ಟಾಕಿ, ನಾನ ಈ ಮನಿ ಮುರ್ದನಂತ ಹೇಳಿ ನನಗ್ ಹಂಗ್ಸಾಕತ್ತೀರೇನ ನೀವ? ಹಾ, ಇರುದೆಲ್ಲ ನಿಮ್ ಕಡೆನ ತಪ್ಪಿಟ್ಕೊಂತಾರ ನಂದು ಸುಸಾಕತ್ತೀರಿ ನೀವು?
ಏನ್ ಹೇಳಾಕತ್ತೀನಿ?
ನನಗ ಹೊಡಿತೀರಲ್ಲ ನೀವು, ನನ್ ಮೇಲೆ ಕೈ ಎತ್ತಿದ್ರಲ್ಲ? ಇಲ್ಲ, ನಾನು ಈ ಮನ್ಯಾಗ ಇರಂಗಿಲ್ಲ.
ಮಂದೇಶ, ನಿನ್ ರಿಪೋರ್ಟ್ ಬಂದೈತಪ್ಪ.
ಹೇಳ್ರಿ ಡಾಕ್ಟ್ರ, ಇವನು ಗುಣಗಾನ ನೀವ ಮಾಡ್ರಿ. ಇದ್ರ ಸಲುವಾಗ ನಾ ಮನೆ ಬಿಟ್ಟು ಹೊಂಟಿದ್ದೀನಿ, ನೀವ ಹೇಳ್ರಿ. ಹೇಳ್ರಿ ಡಾಕ್ಟರ, ಯಾಕೆ ಸುಮ್ಮನಿದ್ದೀರಿ?
ಏನವ ಏನು?
ಅಲ್ರಿ, ಇವ್ರ ಸಮಸ್ಯೆ ಏನ್ ಅನ್ನೋದನ್ನ ನೀವ ಗುಣಗಾನ ಮಾಡ್ರಿ.
ಅವ ನಿನಗೇನು ಹೇಳೇ ಇಲ್ಲನವ?
ಹೇಳಿದಾನ ದೋಷ ಎಲ್ಲ ಅವ್ರ ಕಡೆನೇ ಐತಂತೆ ಕರೆ ಒಪ್ಕೊಂಡಾರಿ ಅವ್ರ.
ಅವ ಸುಳ್ಳು ಹೇಳ್ಯಾನವ, ನಿನ್ನ ಇದ್ ಮ್ಯಾಲಿನ ಪ್ರೀತಿಗೋಸ್ಕರ ಸುಳ್ಳು ಹೇಳ್ಯಾನವ. ನೀ ಇರೋದೆಲ್ಲ ನಿನ್ನ ತಲೆ ಸಮಸ್ಯೆ ಇದ್ದ ಸಂಬಂಧ ಅವ ನಿನಗ ಇದನ್ನ ಹೇಳ್ಬಾರ್ದಂತೇಳಿ ಸುಳ್ಳು ಹೇಳ್ಯಾನ.
ಅಂದ್ರ
ಇರೋದೆಲ್ಲ ಸಮಸ್ಯೆ ನಿಂದೈತಿವ. ನಿನ್ನ ಮ್ಯಾಗಿನ ಪ್ರೀತಿಗೆ ನಿನ್ನ ಮ್ಯಾಗ ಇತ್ತಲ್ಲಿ ಇದ್ದ ಸಮಸ್ಯೆನ ಅವನ ಮ್ಯಾಲ ಹಾಕೊಂಡಾನವ.
ಏನ್ ಹೇಳಕತ್ತೀರಿ ಡಾಕ್ಟರ್ ನೀವು?
ನಿನಗ ಸಮಸ್ಯೆ ಐತಿವ, ನಿನಗ ಸಮಸ್ಯೆ ಇತ್ತದ್ದು ಅವ ಹೊತ್ಕೊಂಡಾನ.
ಅಂದ್ರ ಸಮಸ್ಯೆ ಇರೋದು
ಇರುದೆಲ್ಲ ನಿನಗ ಐತಿವ.
ಅಯ್ಯೋ ರೀ ರೀ ರೀ, ನಾ ತಪ್ಪಾತ್ರಿ. ನಮ್ ದೊಡ್ಡಪ್ಪನ ಮಾತು ಕೇಳ್ಕ್ಯಾರ ಏನೇನೋ ನನ್ನ ಕಡೆಯಿಂದ ತಪ್ಪಾಗಿ ಹೋಗೈತ್ರಿ. ಇನ್ನೊಂದ್ಸತಿ ಇಂಥ ತಪ್ಪು ಮಾಡಂಗಿಲ್ರಿ, ಕ್ಷಮಿಸ್ಬಿಡ್ರಿ ನನಗ. ರೀ ಬರ್ರಿ, ಅತ್ತಿ ಮಾವನ್ ಕರ್ಕೊಂಬರೋನ್ ಬರ್ರಿ, ಮಕ್ಕಳನ್ನೆಲ್ಲ ಕರ್ಕೊಂಬರೋನ್ ಬರ್ರಿ.
ಸಂಗೀತ, ಏನಾತವ? ನೀನ ಯಾಕೆ ಹೀಗಾಕ್ ಮಾತಾಡತ್ತಿ? ಈ ಮನಿಗ್ ನೀನ ರಾಣಿ ಅಲ್ಲ.
ಏನ್ ದೊಡ್ಡಪ್ಪ, ಇಲ್ಲಿ ಸಲದೆಲ್ಲ ನನ್ ತಲೆ ತುಂಬ್ಕ್ಯಾರ ತಲೆನ ಹಾಳು ಮಾಡ್ಬಿಟ್ಟಿ ನೀನ. ನಾ ಹೆಂಗೋ ನನ್ನ ಗಂಡ ಅತ್ತಿ ಮಾವ ಅವೆರಡು ಮಕ್ಳು ನನ್ನೂ ನಮ್ಮ ಮಕ್ಳು ಅನ್ಕೊಂಡ್ ಹೆಂಗೋ ಜೀವನ ಮಾಡ್ಕೊಂಡ್ ಹೊಂಟಿದ್ದೆ ನಾನು. ಈ ಮನೆ ನೀನ ರಾಣಿ ಆಗ್ಬೇಕು, ನಿನಗಿನ್ನೂ ಮಕ್ಳು ಆಗತ್ತಿಲ್ಲ ಅಂತ ಕೇಳಿ ನನ್ನ ತಲೆಯಾಗ ಏನೇನೋ ತುಂಬಿ ನನ್ನ ಮನಿನ ಒಡೆದ್ ಬಿಟ್ಟಿ ನೀನು. ರೀ ಬರ್ರಿ, ಅತ್ತಿ ಮಾವನ್ ಕರ್ಕೊಂಬರೋನ್ ಬರ್ರಿ ಬರ್ರಿ. ಅತ್ತಿ ಮಾವ, ಅತ್ತಿ ನನ್ ತಪ್ಪಾತ್ರಿ ಅತ್ತಿ ಮಾವ,
ಹೇಳವ, ಹೇಳ ಹೇಳವ, ಏನಾತವ?
ಏನ್ ಮಾಡಾಕತ್ತೇವ ನೀ?
ನಾ ತಪ್ಪು ಮಾಡೀನ್ರಿ, ನಂಗೆ ಕ್ಷಮಿಸ್ಬಿಡ್ರಿ.
ಏನಾತವ? ಏನಾತು?
ಅತ್ತಿ ಮಾವ ಮಾವ, ನನ್ ತಪ್ಪಾತ್ರಿ.
ಏನ್ರಿ ಇದು?
ಮನಿಗ್ ಬರ್ರಿ, ಮನೆಗ್ ಹೋಗೋಣಂತ.
ಬೇಡವ, ನಾವ್ ಮನಿಗ್ ಬಂದ್ರ ನನ್ ಮಗ ಸಂತೋಷ ಆಗಿರಂಗಿಲ್ಲ, ನೀನು ಇರಂಗಿಲ್ಲ.
ಬೇಡವ.
ಇಲ್ರಿ
ಬೇಡವ, ಎಲ್ಲರೂ ಹೋಗ್ತೀವಿ.
ಅದೇ ನಿಮ್ ಕೈ ಮುಗಿತೀನ್ರಿ, ತಪ್ಪಾಗೈತ್ರಿ. ನಮ್ ದೊಡ್ಡಪ್ಪನ ಮಾತ್ ಕೇಳ್ಕ್ಯಾರ ನಾ ಏನೋ ಹೊಲಸ್ತೀನಿ ಕೆಲಸ ಮಾಡ್ಬಿಟ್ಟೇನ್ರಿ. ಇನ್ನೊಂದ್ಸತಿ ನಾ ಯಾವತ್ತಿಗ್ ಮಾಡಂಗಿಲ್ಲ. ಸಂಜು ಮಂಜು ತಪ್ಪಾಗೈತ್ರಿ ನಂದ. ಮಕ್ಕಳ ಮನೆ ಹೋಗುನ್ ಬರ್ರೋ ಅತ್ತಿ, ಇನ್ನೊಂದ್ಸತಿ ನಾ ಇಂಥ ಕೆಲಸ ಮಾಡಂಗಿಲ್ರಿ. ಮಾವ ಬರ್ರಿ, ಮನೆ ಹೋಗುನ್ ಬರ್ರಿ.
ಆಯ್ತು, ನೀ ಇಷ್ಟ ಹೇಳ್ತಿ ಅಂದ್ರ ಬರ್ತೀನವ. ನನ್ ಸಸಿ ಒಳ್ಳಾದ್ರ ಅಷ್ಟೇ ಸಾಕು ನನಗೆ, ಅಷ್ಟೇ ಸಾಕು. ನಡಿವ, ನಡಿ ನಡಿ ಹೋಗೋಣ ಬರ್ರಿ, ಬಾರಪ್ಪ.
ಆಯ್ತ್ರಿ.
ಬರ್ರಿ ದೊಡ್ಡಪ್ಪ, ನೀ ಇನ್ನ ಇಲ್ಲೇ ಕೂತಿ? ಇನ್ನ ನನ್ನ ಮನೆ ಏನ್ ಮಾಡ್ಬೇಕಂತ ಮಾಡಿ ನಿನ್ನ ಕೈ ಮುಗಿತೀನಪ್ಪ, ದಯವಿಟ್ಟು ನಮ್ಮ ಮನೆ ಬಿಟ್ಟು ಹೋಗ್ಬಾ.
ಆ ತಳವ ಹೊಯ್ಕೇನೆ ಬಿಡ್ರಿ, ದಾರಿ ಬಿಡ್ರಪ್ಪ, ನಾವು ದಾರಿ ಬಿಡ್ರಿ. ಆ ನನ್ನ ಕೆಲಸ ಬಂದದ ಬಗೆಹರಿಸಿ ಹೊಯ್ಕಿನ.
ಏನತ ಸಂಗೀತ, ಯಾಕೆ ಅಳಾಕತ್ತಿ? ನಾವೆಲ್ಲರೂ ಮನೆಗ್ ಬಂದೀವಲ್ಲ, ಸಂತೋಷ ಆಗಿತ್ತಿಲ್ಲ ನಿನಗ?
ಅತ್ತಿ ಯಾರ್ದೋ ಮಾತ್ಗೆ ಹೇಳ ಎಂತ ಕೆಲಸ ಮಾಡ್ಬಿಟ್ರಿ. ಬಂಗಾರಂತ ಗಂಡ, ಅತ್ತಿ ಮಾವ ನಿಮ್ನೆಲ್ಲ ಹೊರಗೆ ಹಾಕ್ಬಿಟ್ಟೆ.
ಬೇಡವಾ, ಸಮಾಧಾನ ಮಾಡ್ಕೊ, ನಾವಿನ್ನು ಬಂದೀವಲ್ಲ.
ಅವ್ವ, ನಂದು ತಪ್ಪಾಗೈತವ, ಹೆಂಡತಿ ಮಾತು ಕೇಳಿ ತಪ್ಪು ಮಾಡಿನಿ, ನನ್ನ ಕ್ಷಮಿಸಿ.
ಏನಪ್ಪ ಏನ, ನೀವು ಚಲೋ ಇದ್ರೆ ಅಷ್ಟೇ ಸಾಕಪ್ಪ.
ಹೇಳಪ್ಪ ಹೇಳಪ್ಪ.
ಇನ್ನ ಆದದಾಗಿ ಹೋಗೈತಿ, ಇನ್ನರೇ ಚಂದಂಗಿರೋ ತಂಗಿ. ನೀನು ಹೊಟ್ಯಾಗ ಮಕ್ಳು ಹುಟ್ಲಿಕ್ಕೂ ನಿಮ್ಮ ಐದನ್ ಮಕ್ಳದಾವ, ಅವ ನಿನ್ನ ಮಕ್ಳು ಅಂತ ಹೇಳಿ ಜೋಪಾನ ಮಾಡ. ನಿಂದ ಜೀವನ ಸ್ವರ್ಗದಂಗ ಆಕೈತಿ. ಆಯ್ತವ, ಅವ್ರ ಮ್ಯಾಗ ಭೇದ ಭಾವ ಮಾಡಬೇಡ, ಎಲ್ಲಾರನು ಚೆನ್ನಾಗಿ ನೋಡ್ಕೋತಗೋ.
ಇಲ್ರಿ
ನೀ ಕಣ್ಣೀರು ಹಾಕ್ಬೇಡವ ಈ ಮನ್ಯಾಗ. ನೀ ಕಣ್ಣೀರು ಹಾಕಿದ ಅಂದ್ರೆ ಶೋಭೆ ಇರೋದಿಲ್ಲವ. ಏನು ಹೇಳ್ತಾನೆ ಬೇ.
ಇಲ್ರಿ ಮಾವ, ಇಲ್ರಿ ಮಾವರ, ಇನ್ಮೇಲೆಲ್ಲ ಚಂದಾಗಿ ದೊಗಸ್ಕೊಂಡ್ ಹೋಕ್ಕೇನ್ರಿ.
ಆಯ್ತವ.
ಕಾಶ್ಯಪ್ಪ, ಈಗ ಆನಂದ ಆತ್ ನೋಡಪ್ಪ.